ಎಲ್ರಿಗೂ ನಮಸ್ಕಾರ. Welcome back to my YouTube channel JRV Kannada ನ್ಯೂಸ್ಗೆ ಸುಸ್ವಾಗತ ಸುಸ್ವಾಗತ. ಮಾರುತಿ ಸುಜುಕಿ ಎರ್ಟಿಗಾನ ಬೆಲೆ ಎಷ್ಟು ನಿಮಗೆ ಗೊತ್ತಾ? ಕೇಳಿದ್ರೆ ನೀವೇ ಶಾಕ್ ಆಗೋಗ್ತೀರಾ. ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಈ 7 ಸೀಟರ್ ಕಾರಿಗೆ ಸದ್ಯ ಭಾರತೀಯ ಮಾರುಕಟ್ಟೆಯಲ್ಲಿ ಎಲ್ಲೆಲ್ಲಿಂದನೋ ಬೇಡಿಕೆ. ಇಂದಿನ ಈ ಲೇಖನದಲ್ಲಿ ಕಾರಿನ ಆನ್ರೋಡ್ ಬೆಲೆ, ಆನ್ರೋಡ್ ಪೇಮೆಂಟ್, ಇಎಂಐಗಳ ಕುರಿತಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಬೆಂಗಳೂರಿನಲ್ಲಿ ಈ ಕಾರಿನ base variant LXI 0 petrol on-road ಬೆಲೆ ಎಂಬುದು ಸುಮಾರು ₹10,38,500 ಬರುತ್ತದೆ. ಇದೇ ರೀತಿ ಅಪ್ಡೇಟ್ ವಿಡಿಯೋಸ್ ಬೇಕು ಅಂದರೆ ಈ ಕೂಡಲೇ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. Thank you for watching my video.